hostel ವಿದ್ಯಾರ್ಥಿಗಳ ಸಮಸ್ಯೆಗೆ ಸ್ಪಂದಿಸಿದ್ದಾರೆ ಅಧಿಕಾರಿಗಳು. ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ವರದಿ ಬಿತ್ತರಿಸಿದ ಕೆಲವೇ ಕೆಲವು ಗಂಟೆಗಳಲ್ಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. hostel ವಿದ್ಯಾರ್ಥಿಗಳ ಸಮಸ್ಯೆಗೆ ಅಧಿಕಾರಿಗಳು ಸ್ಪಂದಿಸಿದ್ದಾರೆ. ಕಲಬುರಗಿಯ ರಾಜಾಪುರ ಲೇಔಟ್ನಲ್ಲಿರುವಂತಹ hostel ಸಮಸ್ಯೆ ಬಗ್ಗೆ ನಿಮ್ಮ guarantee news ವಿಸ್ತೃತವಾದಂತಹ ವರದಿಯನ್ನ ಬಿತ್ತರಿಸಿತ್ತು. ಪದವಿ ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಅಧಿಕಾರಿಗಳ ಗಮನಕ್ಕೆ ತಂದಿತ್ತು. ವರದಿ ಬಿತ್ತರಿಸಿ ಅಧಿಕಾರಿಗಳ ಗಮನವನ್ನ ಸೆಳೆದಿತ್ತು guarantee news. ವರದಿಯ ಬೆನ್ನಲ್ಲೇ ವಸತಿ ನಿಲಯಕ್ಕೆ ಅಧಿಕಾರಿಗಳು ದೌಡಾಯಿಸಿದ್ದಾರೆ. ಹಾಸ್ಟೆಲ್ನಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಂದ ಪರಿಶೀಲನಾ ಕಾರ್ಯ ನಡೀತಾ ಇದೆ. ಸ್ವಚ್ಛತೆ, ಆಹಾರ ಗುಣಮಟ್ಟ ಪರಿಶೀಲಿಸಿದ್ದಾರೆ ಅಧಿಕಾರಿಗಳು. ಸ್ವಚ್ಛತೆ ಕಾಪಾಡಲು ವಾರ್ಡನ್ ಸಿಬ್ಬಂದಿಗೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಆಹಾರ ಗುಣಮಟ್ಟ ಕಾಯ್ದುಕೊಳ್ಳುವಂತೆ ಅಧಿಕಾರಿಗಳಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಧನ್ಯವಾದವನ್ನ ಹೇಳಿದ್ದಾರೆ ವಿದ್ಯಾರ್ಥಿಗಳು. ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಅಲ್ಲಿನ ವಿದ್ಯಾರ್ಥಿಗಳ ಜೊತೆಗೆ guarantee news ಮಾತಾಡಿಸ್ತು. ಅಲ್ಲಿನ ಸ್ಥಿತಿಗತಿಯ ಬಗ್ಗೆ guarantee news ಸುದ್ದಿಯನ್ನ ಬಿತ್ತರಿಸ್ತು. ಒಂದು ಕಡೆ ಕಲಬುರಗಿಯ hostel ನ ಅವ್ಯವಸ್ಥೆಯ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಮೂರು ವರ್ಷಗಳಾಗಿತ್ತು ಆ ಒಂದು hostel ಅನ್ನ ಕ್ಲೀನ್ ಮಾಡಿ. ಅಡುಗೆ ಮನೆಯಲ್ಲಿ ಹುಳಗಳು ಓಡಾಡ್ತಾ ಇದ್ವು, ಅಡುಗೆಯಲ್ಲಿ ಹುಡುಗ ಹುಳಗಳು ಬರ್ತಾ ಇದ್ವು, ಅದನ್ನೇ ತಿನ್ನಿ ಅಂತ ಹೇಳ್ತಾ ಇದ್ರು. ವಾರ್ಡನ್ ಕೇಳಿದ್ರೆ ಕ್ಯಾರೆ ಅಂತ ಇರಲಿಲ್ಲ. ನಿನ್ನೆ ಇದರ ಬಗ್ಗೆ ಅಲ್ಲಿನ ವಿದ್ಯಾರ್ಥಿಗಳ ಜೊತೆಗೆ ಮಾತನಾಡಿ ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೆ guarantee news ತಂದಿತ್ತು. ಇವತ್ತು ವರದಿ ಬಳಿಕ ಅಧಿಕಾರಿಗಳು ಓಡೋಡ ಬಂದಿದ್ದಾರೆ. ಆ ಒಂದು hostel ಗೆ ಬಂದು ಅಲ್ಲಿನ ಸಿಬ್ಬಂದಿಗಳಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಜೊತೆಗೆ ಅಲ್ಲಿನ ವಾರ್ಡನ್ ಸಂಜೀವ್ ಕುಮಾರ್ ಅವರಿಗೂ ಕೂಡ ವಾರ್ನಿಂಗ್ ಕೊಟ್ಟಿದ್ದಾರೆ ಅಧಿಕಾರಿಗಳು. ನಿನ್ನೆ ಇದೇ warden Sanjeev Kumar guarantee news ಜೊತೆಗೆ ಮಾತನಾಡೋದಕ್ಕೆ ನಿರಾಕರಿಸಿದ್ರು. ಕಾರಣ, ಅವರ ಹುಳುಕು ಎಲ್ಲಿ ಗೊತ್ತಾಗ್ಬಿಡುತ್ತೋ ಅಂತ ಹೇಳಿ. ಅದಾದ ನಂತರ ತಾಲೂಕು ಕಲ್ಯಾಣ ಕಲ್ಯಾಣಾಧಿಕಾರಿ ಗಿರೀಶ್ ಅವರ ಜೊತೆಗೆ ಮಾತುಕತೆಯನ್ನ ನಡೆಸಿದ್ವಿ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕಲಬುರಗಿ ರಿಪೋರ್ಟರ್ ಶ್ರೀಕಾಂತ್. ಶ್ರೀಕಾಂತ್, ಇದು ನೀವು ಗಮನಿಸಿದಂತ ವಿಚಾರ, ನೀವು ಕೊಟ್ಟಂತ ಸುದ್ದಿ ಈಗ ಇಂಪ್ಯಾಕ್ಟ್ ಆಗಿದೆ. ಅಧಿಕಾರಿಗಳು ಬಂದಿದ್ದಾರೆ, ಸಂಬಂಧಪಟ್ಟಂತ ಸಿಬ್ಬಂದಿಗಳಿಗೆ ಅಧಿಕಾರಿಗಳು ಏನು ಸೂಚನೆಯನ್ನ ಕೊಟ್ಟರು?
ಹೌದು ರಾಮ್ ಬಡಿಗೇರ್, ಇದೇನಂದ್ರೆ ಗ್ಯಾರಂಟಿ ನ್ಯೂಸ್ನ ದೊಡ್ಡ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಕಲಬುರಗಿ ನಗರದ ರಾಜಾಪುರ ಬಡಾವಣೆಯಲ್ಲಿರುವಂತಹ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ವಸತಿ ನಿಲಯದಲ್ಲಿ ಅವ್ಯವಸ್ಥೆ ಕಂಡು ಬಂದ ಹಿನ್ನೆಲೆ guarantee news ಈ ಕುರಿತು ವಿಸ್ತೃತ ವರದಿಯನ್ನ ಪ್ರಸಾರ ಮಾಡಿತ್ತು. ವರದಿ ಹಿನ್ನೆಲೆ ಎಚ್ಚೆತ್ತಂತಹ ಅಧಿಕಾರಿಗಳು ಇದೀಗ hostel ಗೆ ದೌಡಾಯಿಸಿ hostel ನ ಅವ್ಯವಸ್ಥೆಯನ್ನ ಸರಿಪಡಿಸಿದ್ದಾರೆ. ಅಲ್ಲಿನ ವಾರ್ಡನ್ ಹಾಗೂ ಸಿಬ್ಬಂದಿಗಳಿಗೆ ವಾರ್ನ್ ಅನ್ನ ಮಾಡಿದ್ದಾರೆ. ಈ ರೀತಿ ಮತ್ತೆ ಮರುಕಳಿಸದಂತೆ ಎಚ್ಚರ ವಹಿಸುವಂತೆ ಸೂಚನೆಯನ್ನ ನೀಡಿದ್ದಾರೆ. ಇನ್ನು ಗ್ಯಾರಂಟಿ ನ್ಯೂಸ್ ನ ಸುದ್ದಿಯಿಂದ ಈ ರೀತಿ ಇಂಪ್ಯಾಕ್ಟ್ ಆಗಿದ್ದರಿಂದ ವಿದ್ಯಾರ್ಥಿಗಳು ಗ್ಯಾರಂಟಿ ನ್ಯೂಸ್ಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ರಾಮ್,
ಯಾರೆಲ್ಲ ಅಧಿಕಾರಿಗಳು ಬಂದಿದ್ರು ಅಲ್ಲಿ ಶ್ರೀಕಾಂತ್?
ಸಮಾಜ ಕಲ್ಯಾಣ ಇಲಾಖೆ ಜೆಡಿ ಪ್ರೀತಿ ದೊಡ್ಮನಿ ಅವರು ಬಂದಿದ್ರು. ಮತ್ತೆ ಅವ್ರ ಜೊತೆ ಹಿರಿಯ ಅಧಿಕಾರಿಗಳು ಕೂಡ ಬಂದು ಅಲ್ಲಿನ ಆಹಾರ ಗುಣಮಟ್ಟ ಹಾಗೂ ಸ್ವಚ್ಛತೆಯ ಕುರಿತು ಪರಿಶೀಲನೆ ನಡೆಸಿ ಅಧಿಕಾರಿಗಳಿಗೆ ವಾರ್ಡನ್ಗಳಿಗೆ ತರಾಟೆಗೆ ತೆಗೆದುಕೊಂಡ್ರು. ಇನ್ನು ಇದೇ ವೇಳೆ ಈ ರೀತಿ ಮುಂದೆ ನಡೆಯದಂತೆ ಕ್ರಮ ಕೈಗೊಳ್ಳಲು ತಿಳಿಸಿದ್ದಾರೆ. Ram.
Okay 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 Srikanth, thank you ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ವಿದ್ಯಾರ್ಥಿಗಳಿಗೆ ಎಷ್ಟು ಸಮಸ್ಯೆ ಆಗ್ತಾ ಇತ್ತು ಅಂತ ಅಂದರೆ, ಅಲ್ಲಿ ಪಾಪ ಈ ಸಿಬ್ಬಂದಿಗಳಿದಾರಲ್ಲ, ಅಲ್ಲಿ ಅಡುಗೆ ಮಾಡೋದಕ್ಕೆ ಸಿಬ್ಬಂದಿಗಳು, ಕ್ಲೀನ್ ಮಾಡೋದಕ್ಕೆ ಸಿಬ್ಬಂದಿಗಳಿದಾರಲ್ಲ, ಅವರು ಹುಡ್ಕಾ ತಿಂದು ಅಲ್ಲೇ ಉಗಿತಾ ಇದ್ರಂತೆ hostel ಒಳಗಡೆನೆ, ಅಲ್ಲೇ ಡ್ರಿಂಕ್ಸ್ ಮಾಡ್ತಾ ಇದ್ರಂತೆ. ಓದೋದಕ್ಕೆ ಬಂದಿದ್ದಂಥ ವಿದ್ಯಾರ್ಥಿಗಳಿಗೆ ಎಷ್ಟು ಸಮಸ್ಯೆ ಆಗಿರಬಹುದು. ಅದಾದ ನಂತರ ಒಳ್ಳೆ ಊಟ ಮಾಡೋಣ ಅಂತ ಅಂದರೆ ಊಟದಲ್ಲಿ ಹುಳಗಳು ಬರ್ತಾ ಇದ್ವಂತೆ. ಏನ್ರಿ ಕರ್ಮ ಇದು ಅಂತ hostel ನಲ್ಲಿ ನೂರ ಐವತ್ತು ಜನ ವಿದ್ಯಾರ್ಥಿಗಳಿದಾರಂತೆ. ನೂರ ಐವತ್ತು ಜನ ವಿದ್ಯಾರ್ಥಿಗಳು, ಅವ್ರಿಗೆ ಹೇಳಂಗಿಲ್ಲ ಬಿಡಂಗಿಲ್ಲ, ಹೇಳಿದರೆ ಮತ್ತು hostel ಲಿಂದ ಹೊರಗೆ ಹಾಕ್ಬಿಟ್ರೆ ಏನು ಮಾಡೋದಪ್ಪ ಅನ್ನೋ ಒಂದು ಭಯ ಇತ್ತು. ಆಗ guarantee news ಈ ವಿಚಾರವನ್ನು ಎತ್ಕೊಳ್ಳುತ್ತೆ. ಇಡೀ ರಾಜ್ಯಾದ್ಯಂತ ಇದರ ಬಗ್ಗೆ ವಿಸ್ತೃತವಾದಂಥ ಸುದ್ದಿಯನ್ನು ಬಿತ್ತಾರ ಮಾಡುತ್ತೆ. ಅದಾದ ನಂತರ ಸಂಬಂಧಪಟ್ಟಂಥ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇವತ್ತು ಓಡೋಡ್ ಬಂದಿದ್ದಾರೆ. ಕೆಲವೇ ಕೆಲವು ಗಂಟೆಗಳಲ್ಲಿ ಗ್ಯಾರಂಟಿ ನ್ಯೂಸ್ನಲ್ಲಿ ಸುದ್ದಿ ಬಿತ್ತಾರ ಆದ ಕೆಲವೇ ಕೆಲವು ಗಂಟೆಗಳಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳು hostel ನತ್ತ ಬಂದು ಇನ್ನು ಮುಂದೆ ಈ ರೀತಿಯಾದಂಥ ಅವ ಅವ್ಯವಸ್ಥೆ ಇಲ್ಲಿ ಇರಂಗಿಲ್ಲ, ಸರಿಯಾಗಿ ಮಾಡ್ಕೊಂಡು ಹೋಗಬೇಕು, ವಿದ್ಯಾರ್ಥಿಗಳಿಗೆ ಏನಾದರೂ ತೊಂದರೆ ಆದರೆ ನಿಮ್ಮನ್ನ ಬಿಡಲ್ಲ ಅಂತ ಹೇಳಿ ಅಲ್ಲಿನ ವಾರ್ಡನ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಊಟದಲ್ಲಿ ಹುಳಗಳು ಬಂದರೆ ಯಾರಾದರೂ ತಿಂತಾರಾ? ಇದನ್ನೇ ಕೇಳಿತ್ತು guarantee news. ಹುಳಗಳು ಬಂದರೆ ಊಟ ಮಾಡ್ತೀರಾ ನೀವು? ನಿಮ್ಮ ಮನೇಲಿ ನಿಮ್ಮ ಮನೇನ ಇಷ್ಟೇ ಗಲೀಜಾಗಿ ಇಟ್ಕೊಳ್ತೀರಾ? ನಿಮ್ಮ ಮನೇಲಿ ಎಲೆ ಅಡಿಕೆ ತಿಂದು ಗುಟ್ಕಾ ತಿಂದು ಮನೆ ಮೂಲೆಲೋ ಅಡುಗೆ ಕೋಣೆಲೋ ಉಗಿತೀರಾ? ಎಸ್, ಇದ್ರ ಬಗ್ಗೆ ಮಾತಾಡೋದಕ್ಕೆ hostel ವಿದ್ಯಾರ್ಥಿಯೊಬ್ಬರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ನಿಮ್ಮ hostel ಗೆ ಈಗ ಯಾರೆಲ್ಲ ಬಂದಿದ್ರು, ಏನು ಹೇಳಿದ್ರು?
ಸರ್, ನಿನ್ನೆ ತಾಲೂಕು ಆಫೀಸರು ಮತ್ತು ಜೆ ಡಿ ಮ್ಯಾಮ್ ಅವರು ಬಂದು ಮೀಟಾಗಿ ಸರಿಂದ ನೋಟಿಸು ತೊಗೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್
ಇದೇ ರೀತಿ ಮು ನೆಗ್ಲಿಜೆನ್ಸಿ ಮುಂದುವರೆದ್ರೆ ಸರ್ ನಾವು ನಿಮ್ಮ ಮೇಲೆ ಕ್ರಮ ಕೈಗೊಳ್ತೇವೆ ಅಂತ ಈ ರೀತಿ ನೋಟಿಸ್ ತೊಗೊಂಡು ವಿದ್ಯಾರ್ಥಿಗಳಿಂದ ಸಮಸ್ಯೆಗಳನ್ನು ಬರೆಸ್ಕೊಂಡು ಪರಿಹರಿಸಿ ಹೋಗಿದ್ದಾರೆ.
ಹ್ಮ್ ಹ್ಮ್ ಯಾರ್ಯಾರಲ್ಲ ಯಾವ್ಯಾವ ಅಧಿಕಾರಿಗಳು ಬಂದಿದ್ರು?
Sir J D J D madam ಅವ್ರು ರೀ, ಪ್ರೀತಿ ದೊಡ್ಡಮನಿ ಅಂತ ರೀ, ಮತ್ತು ಗಿರೀಶ್ ಅಂತ ತಾಲೂಕು ಆಫೀಸರ್ ರೀ ಸರ್.
ಹ್ಮ್ ಹ್ಮ್ ಓ, ಗಿರೀಶ್ ಅವರು ಬಂದಿದ್ರಾ? ಓಕೆ, ಈಗ ಆ hostel ವಾರ್ಡನ್ ಇದ್ರಾ ಇಲ್ವಾ ಅಲ್ಲಿ ಸಂಜೀವ್ ಕುಮಾರ್?
ಹಾಂ ರೀ ಸರ್. ಹಾಂ ಸರ್, ಇದ್ದಿದ್ದೀರಿ ಸರ್.
ಏನಂದ್ರು ಸಾಹೇಬ್ರು?
ಸರ್ ಸಾಹೇಬ್ರು ಇದ್ರ ಮಾಡ್ತೀನಿ ಮೇಡಮ್ ಅಂತ ಈ ರೀತಿ ಅಂತಾರೆ. ನಮ್ಮ ಈ ರೀತಿ ಕಂಟಿನ್ಯೂ ಮಾಡಿದ್ರೆ
ನಿಮ್ ಧ್ವನಿ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ, ಗಾಳಿ ತುಂಬಾ ಇದೆ. ನೀವು ಬೈಕ್ ಮೇಲೆ ಏನಾದರೂ ಹೋಗ್ತಾ ಇದ್ರೆ ಒಂದ್ ಕಡೆ ಸ್ಟಾಪ್ ಮಾಡಿ ಮಾತಾಡಿ.
ಸರ್. ಇಲ್ಲಿ ಮ್ಯಾಲೆ ಮನೆ ಮ್ಯಾಲ್ಗೆ ಮ್ಯಾಗ ಇದ್ದಿದ್ದೀರಿ, ತಳ ಬರ್ತೀನಿ ಸರ್, ವೇಟ್ ಮಾಡಿ.
ಮಾತಾಡಿ ಮಾತಾಡಿ ಮಾತಾಡ್ಕೊಂಡು ಬನ್ನಿ. ಅಂದ್ರೆ ಗಿರೀಶ್ ಅವ್ರು ಏನ ಏನಂತ ಅಂದ್ರು, ಜೊತೆಗೆ hostel ವಾರ್ಡನ್ ಏನಂದ್ರು?
hostel ವಾರ್ಡನ್ ಅವ್ರು ಸರ್, ಇದು ಈ ಇನ್ನು ಮುಂದೆ ವರ್ಕರಿಗೆ ಇದ್ದು ವರ್ಕರ್ ಇದಕ್ಕಂದ್ರೆ ಬೇರೆ ವರ್ಕರಿಗೆ ಶಿಫ್ಟ್ ಮಾಡಿ ಮಾಡ್ತೀನಿ ಅಂತ ಅಂದಾರೆ ಸರ್. ಮತ್ತು ಅಂಕರೆ ನೀರಿನ ವ್ಯವಸ್ಥೆ ಮೂರು ತಿಂಗಳಿಂದ ಇದಿಲ್ಲ ಅಂತ ಹೇಳಿದ್ವಿ ಸರ್.
ಹ್ಮ್
ಅದು ನೀರಿನ ವ್ಯವಸ್ಥೆ ಆಗಿಂದಾಗೆ ಮಾಡಿದ್ದೀರಿ ಸರ್.
ಹ್ಮ್ ಹ್ಮ್
ಮತ್ತು ಸ್ವಚ್ಛತೆ ಅದು ಮಾಡ್ತಾ ಇದ್ದಾರೆ ಸರ್ ಇನ್ನೂ ಕೂಡ.
ಹಾ
ತಾಲೂಕು ಆಫೀಸರ್ ಅದು ರೀ ಮ ಅವ್ರು ಸರ್ ಅವರು ಒಟ್ಟು ಬರ್ತಿದ್ದಿಲ್ಲ ರೀ ಸರ್. ನಿಜಾಂಶ ಹೇಳ್ಬೇಕಂದ್ರೆ ಬರೀ ಅಲ್ಲಿಂದ ಫೋನ್ ಮಾಡ್ತೀರಿ, ವಾರನಾಗ ಒಂದು ಅಥವಾ ಒಂದು ದಿನ ಅಥವಾ ಎರಡು ದಿನ ಬರ್ತಿದ್ರಿ, ಉಳಿದು ಇಷ್ಟು ಸಹಿ ಮಾಡಿ ಹೋಗ್ತಿದ್ರಿ ಅವರು.
ಹಾ ಹಾ ಹಾ
ಉಳಿದು ಇಷ್ಟು ಸಹಿ ಮಾಡಿ ಹೋಗ್ತಿದ್ರಿ. ತಾಲೂಕು ಆಫೀಸರ್ ಮೂರು ವರ್ಷದಿಂದ ಜೆ ಡಿ ಸರ್ ಬಂದಾಗ, ಬೆಂಗಳೂರಿಂದ ಜೆ ಡಿ ಸರ್ ಬಂದಾಗ ಮಾತ್ರ ಒಂದು ಸಾರಿ ಭೇಟಿ ಕೊಟ್ಟಿದ್ದೆ ರೀ. ಮತ್ತು ನಡು ಒಂದು ದಿನ ಯಾವಾಗ ಭೇಟಿ ಕೊಟ್ರಂತ್ರಿ ಸರ್, ಅದು ನನಗೆ ಗೊತ್ತಿಲ್ಲ ಸರ್.
ಹ್ಮ್
ನಾನು ಮೂರು ವರ್ಷ ಅಲ್ಲೇ ಹಾಸ್ಟೆಲ್ನಾಗ ಇದ್ದು ಓದ್ತೀನಿ ಸರ್ ನಾನು U P S C.
ಹ್ಮ್ Hmm
J D sir ಬಂದಾಗ ತಾಲೂಕು ಆಫೀಸರ್ ಒಂದು ಸಾರಿ ಮೀಟ್ ಕೊಟ್ಟರು. ಒಟ್ಟಾರೆ ಸರ್ ನಾವು ಲೋಕಾಯುಕ್ತರ ನೇತೃತ್ವದಲ್ಲಿ ಜೆ ಡಿ ಸರ್ ಲೆಟ್ರ್ ಕೊಟ್ಟಿರ್ ಬೇರೆ.
ಹ್ಮ್
ಅವರು ನಾ ಸರ್ವೇದಾಗ ಬಿದ್ದಿದ್ದೀನಿ, ಅಲ್ಲಿ ಬಿದ್ದಿದ್ದೀನಿ ಬಿದ್ದಿದ್ದೀನಿ ಅಂತಂದ್ರೆ ಈ ರೀತಿ ಹೇಳಕ್ಕಂದ್ರೆ ಒಟ್ಟು ನಮ್ಮ ಹಾಸ್ಟೆಲ್ಗೆ ಬಂದ್ಕಂದ್ರೆ ಸಮಸ್ಯೆಗಳನ್ನ ಆಲಿಸಿಲ್ಲ ರೀ ಸರ್.
ಹ್ಮ್
ನಾವು ಅದಕ್ಕೆ ಏನು ಮಾಡಿದೇವ್ರಿ, ನಾವು ಹೋರಾಟ ಮಾಡಿದ್ದೀವಿ ಸರ್. ಇವಾಗ ನಿನ್ನೆ ಬಂದಕ್ಕಂದ್ರೆ ಹಾಂ ರೀ
ಈಗ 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 ಅಧಿಕಾರಿಗಳು ಬಂದಿದ್ರಲ್ವಾ, ಪ್ರೀತಿ ದೊಡ್ಡಮನಿ ಮೇಡಮ್ ಎಲ್ಲ ಬಂದಿದ್ರಲ್ವಾ, ಅವ್ರ ಮುಂದೆ ಹೇಳ್ಬೇಕು ತಾನೇ ಈ hostel ಸಿಬ್ಬಂದಿ ಏನು ವರ್ತನೆ ಮಾಡ್ತಾರೆ, ಆ ವಾರ್ಡನ್ ಏನು ಕೇರೆ ಮಾಡಲ್ಲ ಅಂತೆಲ್ಲ ಕಂಪ್ಲೇಂಟ್ ಮಾಡ್ಬೇಕು ತಾನೇ ಅವ್ರ ಮುಂದೆ.
ಹಾಂ ರೀ ಸರ್, ಹೇಳಿದ್ದೀವಿ ಸರ್ ಎಲ್ಲನೂ, ಅವರೆಲ್ಲ ಬರ್ಕೊಂಡಿದ್ದಾರೆ ಸರ್.
ಹ್ಮ್ ಹ್ಮ್
ಅಡುಗೆ ರೂಮ್ ಎಲ್ಲನೂ ಇನ್ನು ಮುಂದೆ ಕ್ಲೀನ್ ಮಾಡ ಅಂತಂದ್ರೆ ಅಲ್ಲಿ ಎಲ್ಲನೂ ಅಂಟಿದಾರಿಗೆಲ್ಲನೂ ಹೇಳಿ ಹೋಗಿದ್ದಾರೆ ಸರ್.
ಹ್ಮ್ ಕ್ಲೀನ್ ಎಲ್ಲ ಮಾಡೋಕ್ ಶುರು ಮಾಡಿದಾರಾ ಇಲ್ವಾ? ಇನ್ನು ಎಷ್ಟು ದಿನ ಬೇಕಂತ ಇವ್ರಿಗೆ?
ಅದೇ ರೀ ಸರ್, ನಿನ್ನೆಯಿಂದ ಪ್ರಾರಂಭ ಮಾಡಿದ್ದಾರೆ ಸರ್, ನಿನ್ನೆ ಸ್ವಲ್ಪ ಮಾಡಿದ್ದಾರೆ, ಇವತ್ತು ಕೂಡ ಇನ್ನೂ ಮಿಕ್ಕಿದ್ದು ಮಾಡ್ತಾ ಇದ್ದಾರೆ ಸರ್.
ಹಾ ಹ್ಮ್ ಹ್ಮ್ ಓಕೆ ಓಕೆ ಓಕೆ
ಸರ್ ಅಲ್ಲಿ ನಮ್ಮ ಒಂದು hostel ಒಂದು ಸ್ವಚ್ಛತೆ ಐತ್ರಿ ಸರ್, ಅಲ್ಲಿ ಆರು hostel ಬರ್ತಾವಲ್ಲ ರೀ, ಇದು ನಮಗೆ ಇನ್ನೂ ಬೇಕು ರೀ ಸರ್.
ಹಾ
ಅದಕ್ಕೆ ನಾವು ಅತಿಥಿ ಆಗ್ಯಾವ್ರಿ ಸರ್. ಹಿಂಗೆ ಪೂರಾ ಗುಂಪಿ ಗುಂಪಿ ಉಗುಳ್ದಾರೆ ಸರ್ ಅಲ್ಲಿ.
ಹಾ
ವಾರ್ಡನ್ ಸರ್ ನಂಬಲ್ಲಿ ಇದ್ದಾರೆ, ವಾರನಾಗ ಒಂದು ದಿನ ಅಥವಾ ಎರಡು ದಿನ ಬರ್ತಾರೆ.
ಹಾ
ಅಲ್ಲಿ ವಾರ್ಡನ್ದವ್ರು ಇಲ್ಲ ರೀ, ಮೂರು ತಿಂಗ್ಳು ನಾಲ್ಕು ತಿಂಗ್ಳು ಒಟ್ಟು ಬರಲ್ಲ ಸರ್ ಅವರು.
ಹಾ
ಏನು ರೀ ಇದ್ರ ಬಿಲ್ ರೀ ಸರ್, ಫೋನ್ನಾಗೆ ಮಾತಾಡೋದು ಸರ್.
ಹ್ಮ್ ಅದನ್ನೆಲ್ಲ ಹೇಳ್ಬೇಕಾಗಿತ್ತು ವಾರ್ಡನ್. ಈಗ ನಾಲ್ಕೈದು ದಿನಕ್ಕೊಮ್ಮೆ ಬರ್ತಾರೆ, ಅವ್ರ ಗಮನಕ್ಕೇನೂ ಇರಲ್ಲ, ಅವ್ರಿಗೆ ಎರಡು ದಿನಕ್ಕೊಮ್ಮೆ ಅಥವಾ ಪ್ರತಿದಿನ ಬರಬೇಕು ಅಂತ ಹೇಳಕ್ ಹೇಳ್ಬೇಕು ತಾನೆ?
ಹಾಂ ರೀ ಸರ್, ಹೇಳಿದ್ದೀವಿ ರೀ. ವಾರ್ಡನ್ ಸರ್ ಕೂಡ ಬರ್ತಂತ ಅಂದಾರೆ.
ಹಾ
ತಾಲೂಕು ಆಫೀಸರ್ ಅವರು ಭೀ ಎಲ್ಲರಿಗೆ ಹೇಳಿದ್ದಾರೆ ಸರ್, ಇನ್ನು ಮುಂದೆ ಆ ರೀತಿ ತಪ್ಪು ಮಾಡಲ್ಲ ಅಂತ ಈ ರೀತಿ ಅಂದಾರೆ ಸರ್ ಅವರು.
ಹ್ಮ್ ಹ್ಮ್
ಹಾಂ ರೀ ಸರ್, ಮುಂದೆ ಏನು ರೀ ಆಯ್ತು ಅಂತಂದ್ರೆ ನೀವು ನೀವು ಇದ್ದೀರಲ್ಲ ಸರ್ ನಮ್ಮ ಜೊತೆ, ನಾನು ನಿಮಗೆ ಕಾಲ್ ಮಾಡ್ತೀವಿ ರೀ. ಯಾವ ಆಫೀಸರೇನು ಮಾಡಲ್ಲ ರೀ ಸರ್, ಯಾಕಂದ್ರೆ ಸ್ಪಂದಿಸಲ್ಲ ರೀ ಸರ್ ನಮಗೆ ಅವರು.
Yes sir, yes sir.
ಅವರು ಬರೀ ಪೇಮೆಂಟ್ ತೊಗೋತಾರೆ ಸರ್ ಗೋರ್ಮೆಂಟ್ಲಿಂತ, ಇಲ್ಲಿ ಬರಲ್ಲ ರೀ ಸರ್.
ಹ್ಮ್
ಏನಿದ್ರು ಬರೀ ಫೋನಾಗೆ ಮಾತುಕತೆ ಬಗೆಹರ್ಸಂದ್ರೆ ಹ್ಯಾಂಗೆ ರೀ? ಮೂರು ತಿಂಗ್ಳ ತನಕ ಒಟ್ಟು ನೀರು ಇರಲ್ಲ ರೀ ಸರ್. ಹುಡುಗರು ಒಂದು ಸಲ ಬಡ್ದಾಡತ್ತೀರಿ ಸರ್.
ಹ್ಮ್
ಸರ್ ಫೋನ್ ಹಚ್ಚಿದ್ರೂ ಸರ್ ಪ್ರತಿಕ್ರಿಯೆ ಇಲ್ಲ ರೀ ಸರ್.
ಹ್ಮ್
ನಾ ಅಲ್ಲಿದ್ದು ಏನು ಏನು ಇದ್ರೆ ಇಲ್ಲಿ ಬರ್ತಿದ್ರು ಸರ್, ಅಲ್ಲೇ ಇದ್ದೇ ಫೋನ್ ಮಾಡ್ತಿದ್ರು ಸರ್. ಇಲ್ಲಿ ವರ್ಕರ್ ಆದರೂ ಇಲ್ಲಿ ವರ್ಕರ್ ರೀ ಸರ್ ಕುಡ್ದು ಮಕ್ಕೋತಿದ್ರು ಸರ್.
ಹಾಂ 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 ಹಾಂ
ಇಲ್ಲಿ ವರ್ಕರು ಕುಡ್ದು ಮಕ್ಕೋತಾರೆ ಸರ್. ಸರ್ ಅದ್ರ ಮನೆಗೆ ಇರ್ತಾರೆ, ನಾವು ಯಾರಿಗೆ ಕೇಳ್ಬೇಕು ರೀ ಸರ್? ಹುಡುಗರು ಹೇಳಿ ಹೇಳಿ ಸಾಕು, ಯಾಕೆಂದ್ರೆ ಹೇಳೋದು ಬಿಟ್ಬಿಟ್ಟಾರೆ ಸರ್.
ಹ್ಮ್
ಮತ್ತು ಒಬ್ಬರಿಬ್ಬರು ಏನಾದರೂ ಪ್ರಶ್ನೆ ಮಾಡಿದ್ರೆ ನೀ ಒಬ್ಬನೇ ಹೇಳ್ತಂತ ಈ ರೀತಿ ಅಂತಾರೆ.
ಹ್ಮ್
ನಾನು ಒಂದು ಸ್ವಲ್ಪ ನಾನು ಓದ್ತಾ ಇದ್ದೀನಿ, ನಾ ಓದ್ತಾ ಇದ್ದೀನಿ ಸರ್.
ಹ್ಮ್
ನಾನು ಏನು ಹೇಳಿದ್ರು ನಮ್ಮ ಮೇಲಧಿಕಾರಿ ಹತ್ರ ಹೋಗ್ತೀನಿ, ಮತ್ತು ನಮ್ಮ ಜೆ ಡಿ ಸರ್ ಹೋಗ್ತೀನಿ, ಗುಲ್ಬರ್ಗ ಡಿ ಸಿ ಹತ್ರ ಹೋಗ್ತೀನಿ ಅಂತ ಅಂದ್ಮ್ಯಾಕ ಹೆಚ್ಚಿಗೆ ಕೇರ್ ಮಾಡ್ತಾರೆ sir.
ಹ್ಮ್ Yes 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 okay. ಒಟ್ಟಾರೆ ಈಗ ಅಧಿಕಾರಿಗಳು ಬಂದಿದ್ದಾಯಿತು, ನಿಮ್ಮ ಸಮಸ್ಯೆಯನ್ನ ಕೇಳಿದ್ದಾರೆ. ಮುಂದೆ ಏನಾದರೂ ಸಮಸ್ಯೆ ಬಗೆಹರಿಲಿಲ್ಲ ಅಂತ ಅಂದರೆ ನಮ್ಮ ರಿಪೋರ್ಟರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಸುದ್ದಿಯನ್ನು ಮತ್ತೆ ನಾವು ಪ್ರಸಾರ ಮಾಡೋಣ. Thank you so much Guarantee News ಜೊತೆಗೆ ಮಾತನಾಡಿದ್ದಕ್ಕೆ.